ಪ್ರತಿ ಒಂದು ದಿನನೂ ಒಂದೊಂದು ಹಗರಣ. ಇವರು ರಾಜಕಾರಣಕ್ಕೋಸ್ಕರ ಪಾದಯಾತ್ರೆ ಮಾಡಕ್ ಹೊರಟವ್ರೆ. ಆ ಹಗರಣಗಳಿಗೆ ಫಸ್ಟ್ ಅವರು ರಿಪ್ಲೈ ಮಾಡ್ಲಿ, ಅವ್ರು ಹೋರಾಟ ಮಾಡೋದಲ್ಲ. ಇವತ್ತು ಕೂಡ any time, anywhere, anywhere debate, ಯಾವ ಟಿವಿಗೆ ಬೇಕಾದ್ರೂ ಬರ್ಲಿ, ಯಾವ ಪಬ್ಲಿಕ್ ಪ್ಲಾಟ್ಫಾರ್ಮ್ ಅವ್ರು ಬರ್ಲಿ, ಕುಮಾರಸ್ವಾಮಿ ಅವರು ಬರ್ಲಿ, ಯಡಿಯೂರಪ್ಪನವರು ಬರ್ಲಿ, ಶೆಟ್ಟರ್ ಅವರು ಬರ್ಲಿ, ಬೊಮ್ಮಾಯಿ ಅವರು ಬರ್ಲಿ, ಅಶೋಕ್ ಅವರು ಬರ್ಲಿ, I am ready to come and sit with them for a debate.
Mysuru ನಗರಾಭಿವೃದ್ಧಿ ಪ್ರಾಧಿಕಾರ ಅಂದ್ರೆ MUDA ನಿವೇಶನ ಹಂಚಿಕೆಯಲ್ಲಿ ಅಕ್ರಮ ಆಗಿದೆ ಅಂತ ಆರೋಪ ಮಾಡ್ತಾ ಇರೋ ಬಿಜೆಪಿ ಜೆಡಿಎಸ್ ನಾಯಕರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು ಅಂತ ಆಗ್ರಹ ಮಾಡಿ ಆಗಸ್ಟ್ ಮೂರನೇ ತಾರೀಕಿನಿಂದ ಪಾದಯಾತ್ರೆಯನ್ನ ನಡೆಸೋದಕ್ಕೆ ತೀರ್ಮಾನವನ್ನ ಮಾಡಿದ್ದಾರೆ. ಆದ್ರೆ ಈ ಒಂದು ಬೆಳವಣಿಗೆಯಿಂದ ಮುಂದೆ ಏನೆಲ್ಲ ಆಗಬಹುದು ಅನ್ನೋದ್ರ ಬಗ್ಗೆ ಸಾಕಷ್ಟು ಲೆಕ್ಕಾಚಾರ ಕೂಡ ರಾಜಕೀಯ ವಲಯದಲ್ಲಿ ನಡೀತಾ ಇದೆ. ಅದರಲ್ಲೂ ಬಿಜೆಪಿ ಏನೋ ಈಗ ಬಹಳ ಹುಮ್ಮಸ್ಸಿನಿಂದ ಸರ್ಕಾರದ ವಿರುದ್ಧ ಒಂದು ದೊಡ್ಡ ಮಟ್ಟದಲ್ಲಿ ಪಾದಯಾತ್ರೆಯನ್ನ ಮಾಡಿ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಬೇಕು, ಸಿದ್ದರಾಮಯ್ಯನವರನ್ನ ಸಿಎಂ ಸ್ಥಾನದಿಂದ ಇಳಿಸಬೇಕು ಅಂತ ಪಣ ತೊಟ್ಟಿದೆ. ಆದ್ರೆ ಇದು ನಿಜಕ್ಕೂ ವರ್ಕೌಟ್ ಆಗುತ್ತಾ? ಇದೆಲ್ಲವನ್ನ ನೋಡಿಕೊಂಡು ಅಧಿಕಾರದಲ್ಲಿರೋ ಕಾಂಗ್ರೆಸ್ ಸರ್ಕಾರ ಸುಮ್ಮನೆ ಇರುತ್ತಾ ಅನ್ನೋದೇ ಸದ್ಯದ ಪ್ರಶ್ನೆ. ಯಾಕಂದ್ರೆ ಇದು ಒಂದ್ ಕಡೆಯಲ್ಲಿ ಬಿಜೆಪಿಗೆ ಮುಳುವಾಗೋ ಸಾಧ್ಯತೆ ಕೂಡ ಕಾಣಿಸ್ತಾ ಇದೆ. ಒಂದ್ ಕಡೆಯಲ್ಲಿ ಬಿಜೆಪಿ ಮಾಡ್ತಾ ಇರುವ ಈ ಪಾದಯಾತ್ರೆಗೆ ಬಿಜೆಪಿಯಲ್ಲೇ ಭಿನ್ನ ರಾಗ ಕೇಳಿ ಬರ್ತಾ ಇದೆ. ಅದರಲ್ಲೂ MUDA ಪಾದಯಾತ್ರೆಯ ಉಸ್ತುವಾರಿ ವಹಿಸಿಕೊಂಡಿರೋ ವಿಜಯೇಂದ್ರ ವಿರುದ್ಧ ಅಸಮಾಧಾನಗಳು ವ್ಯಕ್ತವಾಗ್ತಾ ಇದೆ. ಪ್ರಮುಖವಾಗಿ ಬಿಜೆಪಿಯ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ ಇದೊಂದು ನಾಟಕ ಅಂತ ಹೇಳಿದ್ದಾರೆ. ಇದು ಪಾದಯಾತ್ರೆ ಅಲ್ವೇ ಅಲ್ಲ, ಇವರಿಗೆ ಬೇಕಾದಾಗ ಹೋಗಿ ಡಿ ಕೆ ಶಿವಕುಮಾರ್ ಜೊತೆ ಆಗಿರ್ಬೋದು, ಕಾಂಗ್ರೆಸ್ ಸರ್ಕಾರದ ಬೇರೆ ಸಚಿವರ ಜೊತೆ ಆಗಿರ್ಬೋದು, ಫೈಲ್ಗೆ ಸೈನ್ ಹಾಕಿಸ್ಕೊಂಡು ಚೆನ್ನಾಗೇ ಇದ್ದಾರೆ, ಆದ್ರೆ ಹೊರಗಡೆ ಮಾತ್ರ ಪಾದಯಾತ್ರೆಯ ನಾಟಕ ಆಡ್ತಾ ಇದ್ದಾರೆ ಅನ್ನೋ ಆರೋಪವನ್ನ ಮಾಡಿ ಗರಂ ಆಗಿದ್ರು. ಇದು ಒಂದ್ ಕಡೆ ಪಕ್ಷದಲ್ಲೇ ಅಸಮಾಧಾನದ ಹೊಗೆ ಏಳೋದಕ್ಕೆ ಶುರುವಾಗಿದೆ. ಸೊ ಪಾದಯಾತ್ರೆ ನಿಜಕ್ಕೂ ಸಕ್ಸಸ್ ಆಗುತ್ತಾ ಇಲ್ವಾ, ಇನ್ ಸ್ವಲ್ಪ ದಿನಗಳಲ್ಲೇ ಗೊತ್ತಾಗುತ್ತೆ. ಹಾಗೆ ಈ MUDA ಹಗರಣವನ್ನ ವಿರೋಧಿಸಿ ಬಿಜೆಪಿ ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ ಮಾಡೋದಕ್ಕೆ ಹೊರಟಿರೋದಕ್ಕೆ ಕಾಂಗ್ರೆಸ್ ಆಕ್ರೋಶವನ್ನ ಹೊರಹಾಕಿದೆ. ಕೇಂದ್ರ ಬಜೆಟ್, ಭದ್ರಾ ಮೇಲ್ದಂಡೆ ಯೋಜನೆ, ಅಸಮರ್ಪಕ ತೆರಿಗೆ ಹಂಚಿಕೆ, ಸಬರ್ಬನ್ ರೈಲು ಈ ವಿಚಾರಗಳ ಬಗ್ಗೆ ಪಾದಯಾತ್ರೆ ಮಾಡಲಿ ಅಂತ ಪ್ರತಿಕ್ರಿಯೆ ಕೊಟ್ಟಿದೆ. ಕಾಂಗ್ರೆಸ್ನ ಡಿಕೆ ಶಿವಕುಮಾರ್, ಪ್ರಿಯಾಂಕ್ ಖರ್ಗೆ, ರಾಮಲಿಂಗಾರೆಡ್ಡಿ, ಸಂತೋಷ್ ಲಾಡ್ ಸೇರಿದ ಹಾಗೆ ಅನೇಕ ಸಚಿವರು ಬಿಜೆಪಿ ಪಾದಯಾತ್ರೆಯ ಬಗ್ಗೆ ವ್ಯಂಗ್ಯವಾಡಿದ್ದಾರೆ. ಕೇಂದ್ರ ಬಜೆಟ್ನಲ್ಲಿ ಕರ್ನಾಟಕಕ್ಕಾಗಿರೋ ವಂಚನೆಯ ಬಗ್ಗೆ ಪಾದಯಾತ್ರೆ ಮಾಡೋದು ಯಾವಾಗ ಅಂತ ಪ್ರಶ್ನೆ ಮಾಡಿದ್ದಾರೆ. ಜೊತೆಗೆ ಕೆಲವೊಂದು ಪಟ್ಟಿಯನ್ನ ಕೂಡ ಮಾಡಿದ್ದಾರೆ. ಅಂದ್ರೆ ಬಿಜೆಪಿ ಅಧಿಕಾರದಲ್ಲಿದ್ದಾಗ ಮಾಡಿದ ಹಗರಣಗಳು ಯಾವ್ದ್ಯಾವ್ದು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ತಿರುಗೇಟನ್ನ ಕೊಟ್ಟಿದ್ದಾರೆ.
ಭದ್ರಾ ಮೇಲ್ದಂಡೆ ಯೋಜನೆಗೆ ಹಣ ಬಿಡುಗಡೆ ಮಾಡದೆ ವಂಚಿಸಿದ್ರ ಬಗ್ಗೆ ಪಾದಯಾತ್ರೆ ಮಾಡೋದು ಯಾವಾಗ? ತೆರಿಗೆ ಹಂಚಿಕೆಯಲ್ಲಿ ಕರ್ನಾಟಕಕ್ಕೆ ನಿರಂತರ ಅನ್ಯಾಯ ಮಾಡ್ತಾ ಬಂದಿರೋ ಕೇಂದ್ರ ಸರ್ಕಾರದ ವಿರುದ್ಧ ನೀವು ಪಾದಯಾತ್ರೆ ಮಾಡಬೇಕು. ಹೀಗೆ ಸಾಕಷ್ಟು ಹಗರಣಗಳ ಬಗ್ಗೆ ಪ್ರಸ್ತಾಪ ಮಾಡಿ ತಿರುಗೇಟನ್ನ ಕೊಡ್ತಾ ಇದೆ. ಹಾಗೆ ಡಿ ಕೆ ಶಿವಕುಮಾರ್ ಕೂಡ ಸುಮ್ಮನೆ ಇಲ್ಲ, ಬಿಜೆಪಿ ಅಧಿಕಾರದ ಅವಧಿಯಲ್ಲೇ MUDA ಅವ್ಯವಹಾರ ನಡೆದಿದೆ ಅಂತ ಹೇಳಿದ್ದಾರೆ. ಸೊ ಬಿಜೆಪಿಯೇ ಭ್ರಷ್ಟಾಚಾರದ ಪಿತಾಮಹ ಅಂತ ಜರ್ದಿದ್ದಾರೆ. ತಮ್ಮ ಕಾಲದ ಅವ್ಯವಹಾರಗಳನ್ನ ಮರೆಮಾಚೋದಕ್ಕೆ ಕಾಂಗ್ರೆಸ್ ವಿರುದ್ಧ ಆರೋಪ ಮಾಡ್ತಿದ್ದಾರೆ. ಬಿಜೆಪಿ ಕಾಲದಲ್ಲಿ ಯಾರಿಗೆಲ್ಲ ಅಕ್ರಮವಾಗಿ ಸೈಟ್ ಕೊಟ್ಟಿದ್ದಾರೆ ಅನ್ನೋ ಪಟ್ಟಿ ಬಿಡುಗಡೆಯಾಗ್ಲಿ, ಅದನ್ನ ತನಿಖೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ದೇಶದಲ್ಲಿ ಪಾದಯಾತ್ರೆ ಹೋರಾಟವನ್ನ ಶುರು ಮಾಡಿದೆ ಕಾಂಗ್ರೆಸ್ ಪಕ್ಷ. ಈಗ ನಮ್ಮ ಸರ್ಕಾರವನ್ನ ಅಸ್ಥಿರಗೊಳಿಸೋದಕ್ಕೆ ಮುಖ್ಯಮಂತ್ರಿಗಳ ಹೆಸರಿಗೆ ಮಸಿ ಬಳಿದು ಪ್ರಚಾರ ಪಡೆಯೋದಕ್ಕೆ ಬಿಜೆಪಿಯವರು ಷಡ್ಯಂತ್ರ ರೂಪಿಸಿ ಪಾದಯಾತ್ರೆ ಮಾಡ್ತಿದ್ದಾರೆ. ಪಾದಯಾತ್ರೆ ಮೂಲಕ ಅವರು ತೋಡಿಕೊಂಡ ಬಾವಿಗೆ ಅವರೇ ಬೀಳ್ತಿದ್ದಾರೆ ಅಂತ ಟಾಂಟ್ ಕೊಟ್ಟಿದ್ದಾರೆ. ಹಾಗೆ ಬಿಜೆಪಿಯವರು ಹಗರಣಗಳ ಸರದಾರರು, ಅವರ ಹಗರಣ ಏನು ಅಂತ ಬಿಚ್ಚಿಡ್ತೀವಿ. ಸಿಎಂ ಹೆಸರಿಗೆ ಜನಪ್ರಿಯತೆಗೆ ಕೆಟ್ಟ ಹೆಸರು ತರೋ ಕೆಲಸ ಮಾಡ್ತಿದ್ದಾರೆ. ಇವರೆಷ್ಟೇ ಪಾದಯಾತ್ರೆಗಳನ್ನ ಮಾಡ್ಲಿ, ನಾವು ಬಿಜೆಪಿಯವರ ಪಾದಯಾತ್ರೆಗೆ ಉತ್ತರ ಕೊಡ್ತೀವಿ. ಬಿಜೆಪಿಯವರು ನಮ್ಮ ಪಾದಯಾತ್ರೆಯನ್ನ ಕಾಪಿ ಮಾಡ್ತಿದ್ದಾರೆ, ನಾವೇನ್ ಮಾಡಬೇಕು ಅದನ್ನ ಮಾಡ್ತೀವಿ. ಅವರು ಪಾದಯಾತ್ರೆ ಮಾಡುವಾಗ ಒಂದೊಂದು ದಿನವೂ ಅವರ ಅಕ್ರಮಗಳನ್ನ ನಾವು ಬಯಲು ಮಾಡ್ತೀವಿ. ಮುಖ್ಯಮಂತ್ರಿಗಳು ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿರೋ ಹಗರಣಗಳನ್ನ ಪ್ರತಿನಿತ್ಯವೂ ಒಂದರಂತೆ ನಾವು ಬಯಲು ಮಾಡ್ತೀವಿ ಅಂತ ಸವಾಲ್ ಹಾಕಿದ್ದಾರೆ.
ನಾವು ಯಾವ ಪಾದಯಾತ್ರೆ ಯಾವ್ದಾದ್ರು ವಿಚಾರಕ್ಕೆ, ದೇಶಕ್ಕೆ, ರಾಜ್ಯಕ್ಕೆ, ಸಂವಿಧಾನಕ್ಕೆ ನಮ್ಮ ಆಗಿದ್ರೆ ನಾವು ಹೋರಾಟ ಮಾಡ್ತೀವಿ, ಪಾದಯಾತ್ರೆ ಮಾಡ್ತೀವಿ. ಇವರು ರಾಜಕಾರಣಕ್ಕೋಸ್ಕರ ಪಾದಯಾತ್ರೆ ಮಾಡಕ್ ಹೊರಟವ್ರೆ. ನಮ್ಗೊಂದು ಅವಕಾಶ ಏನ್ ಮಾಡ್ಕೊಟ್ಟವ್ರೆ ಅಂದ್ರೆ ಅವ್ರದ್ದು ಪ್ರತಿ ಒಂದ್ ದಿನನೂ ಒಂದೊಂದು ಹಗರಣಗಳನ್ನ ಬಿಚ್ಚಿಡ್ತೀವಿ ನಾವು. ಏನು ಮುಖ್ಯಮಂತ್ರಿಗಳು ಅಸೆಂಬ್ಲಿಲಿ ಏನು ಪ್ರಸ್ತಾವನೆಯನ್ನು ಮಾಡಿದ್ದಾರೆ, ಒಂದೊಂದ್ ದಿನಕ್ಕೆ ಒಂದೊಂದು ಹಗರಣ ಆ ಹಿನ್ನೆಲೆಯಲ್ಲಿ ಬಿಚ್ತೀವಿ. ಸೊ ಅವ್ರಿಗೇನಾಗಿದೆ ಅಂತಂದ್ರೆ, ನಾವು ಏನ್ ಬೇಕಾದ್ರೂ ಚರ್ಚೆಗೆ ಸಿದ್ಧ ಇರ್ತಿದ್ದೋ. ನಾವು ಎಸ್ ಟಿ ಕಾರ್ಪೊರೇಷನ್ ವಿಚಾರದಲ್ಲಿ ನಾವೇ ಅವಕಾಶ ಇಲ್ಲದೆ ಹೋದ್ರೂ ಕೂಡ ಕಾನೂನಿನಲ್ಲಿ ನಾವು ಅವ್ರಿಗೆ ಚರ್ಚೆ ಮಾಡ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟವು. ಅವರು ನಮ್ಮ ಮುಖ್ಯಮಂತ್ರಿಗಳಿಗೆ ವಾಪಸ್ಸು, because ಅವ್ರು ಯಾಕೆ ಉತ್ತರ ಕೊಡಬೇಕಾಗಿತ್ತು ಅಂತಂದ್ರೆ ಎಸ್ ಟಿ ಮಿನಿಸ್ಟರ್ ಇರ್ಲಿಲ್ಲ, otherwise he did not have reply. ಯಾರಾದ್ರೂ ಬೇರೆಯವ್ರು ರಿಪ್ಲೈ ಮಾಡ್ತಿದ್ರು ನಮ್ಮಂತವ್ರು. ಅವರೇ ಆ ಮಿನಿಸ್ಟರ್ ಹೋಲಿಕೆ ಜವಾಬ್ದಾರಿ ಇದ್ರದ್ರಿಂದ ಅವರು ಉತ್ತರ ಕೊಡಕ್ಕೆ ಅವ್ರು ಹೊರಟರು. ಹೊರಟಂತ ಸಂದರ್ಭದಲ್ಲಿ ವಿರೋಧ ಪಾರ್ಟಿಯವರು ಅವ್ರಿಗೆ ಪರ್ಮಿಷನ್ ಕೊಡ್ಲಿಲ್ಲ, ಗಲಾಟೆ ಮಾಡಿದ್ರು. ಅದಕ್ಕೆ ನೆಕ್ಸ್ಟ್ ಡೇ ನಾವು ರಿಟರ್ನ್ ಸ್ಟೇಟ್ಮೆಂಟ್ ಮಾಡಿ ರೈಟಿಂಗ್ ಅಲ್ಲಿ ಕಂಪ್ಲೀಟ್ ಎಲ್ಲ ದಾಖಲೆಗಳು ತಗೊಂಡು ಬಂದು ಅವ್ರ ಹಗರಣಗಳನ್ನು ಮುಂದಕ್ಕಿಟ್ಟು ನಾವು ರಿಪ್ಲೈ ಮಾಡಿದ್ವಿ. ಆ ಹಗರಣಗಳಿಗೆ ಫಸ್ಟ್ ಅವರು ರಿಪ್ಲೈ ಮಾಡ್ಲಿ. ಅವ್ರು ಹೋರಾಟ ಮಾಡೋದಲ್ಲ, ಅವ್ರ ಪಾದಯಾತ್ರೆ ಪ್ರತಿ ದಿನನೂ ಒಂದೊಂದು ಹಗರಣಕ್ಕೆ ಅವ್ರ ಭಾಗಿ ಬೊಮ್ಮಾಯಿ ಭಾಗಿಯಾಗಿದ್ದಾರೋ, ಮಂತ್ರಿ ಭಾಗಿಯಾಗಿದ್ದಾರೋ, ಯಡಿಯೂರಪ್ಪನವ್ರು ಭಾಗಿಯಾಗಿದ್ದಾರೋ, ಆಫೀಸರ್ಸ್ ಭಾಗಿಯಾಗಿದ್ದಾರೋ ಅಂತೇಳಿ ಕೊಡ್ಲಿ. ನಾವು ಫಸ್ಟ್ ಇನ್ವೆಸ್ಟಿಗೇಷನ್ ಪ್ರಾರಂಭ ಮಾಡಿದ್ಮೇಲೆ, ಅರೆಸ್ಟ್ ಮಾಡಾದ್ಮೇಲೆ ಎಂಬತ್ತೊಂಬತ್ತು ಕೋಟಿ, ನೂರ ಎಪ್ಪತ್ತೊಂಬತ್ತು ಕೋಟಿ ಅಲ್ಲ, ಎಂಬತ್ತೊಂಬತ್ತು ಕೋಟಿನೋ ತೊಂಬ
ಎಂಬತ್ತೊಂಬತ್ತು ಕೋಟಿ ಅರವತ್ಮೂರು ಲಕ್ಷ.
ಅರವತ್ಮೂರು ಲಕ್ಷ. ಅದರಲ್ಲಿ ನಾವು ಆಕ್ಷನ್ ತಗೊಂಡಿದ್ದು, ಅರೆಸ್ಟ್ ಮಾಡಿದ್ದು ಆಯ್ತು. ಅವ್ರು ಯಾರೋ ಬಂದು ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಅದಕ್ಕೆ ಏನ್ ಬೇಕು ಕಾನೂನು, law will take its own course. ಅದಕ್ಕೆ ಉತ್ತರ ಕೊಟ್ಟಿದ್ದಿದ್ರೆ, ನಮ್ಗೆ ಅವಕಾಶ ಕೊಟ್ಟಿದ್ದಿದ್ರೆ ನಮ್ಗೆ ಆಗ್ತಿತ್ತು. ಅದಕ್ಕೆ ಲಾಲ ಏನ್ ಹೇಳಿದೆ, any investigation from any agency or judicial, it can't be discussed, but still the speaker allowed, so we respected that. So ಅದಕ್ಕೆ ಅವ್ರ ಅವಕಾಶ ಕೊಟ್ಟಿಲ್ಲ, ನಾವು ಅದಕ್ಕೆ ಕಾನೂನು ಏನಿದೆ ಅದಕ್ಕೆ ಬಳಸಿದ್ವಿ. ಇವತ್ತು ಕೂಡ any time, anywhere, anywhere debate, ಯಾವ ಟಿವಿಗೆ ಬೇಕಾದ್ರೂ ಬರ್ಲಿ, ಯಾವ ಪಬ್ಲಿಕ್ ಪ್ಲಾಟ್ಫಾರ್ಮ್ ಅವ್ರಿಗೆ ಬರ್ಲಿ, ಕುಮಾರಸ್ವಾಮಿ ಅವರು ಬರ್ಲಿ, ಯಡಿಯೂರಪ್ಪನವರು ಬರ್ಲಿ, ಶೆಟ್ಟರ್ ಅವರು ಬರ್ಲಿ, ಬೊಮ್ಮಾಯಿ ಅವರು ಬರ್ಲಿ, ಅಶೋಕ್ ಅವರು ಬರ್ಲಿ, I am ready to come and sit with them for a debate.
ಹಲವಾರು ಮಠಗಳಿಗೂ ನಿವೇಶನ ಹಂಚಿಕೆಯಾಗಿದೆ. G T Deve Gowda, C N Manjegowda, H Vishwanath, Sara Mahesh, H D ಕುಮಾರಸ್ವಾಮಿಗೂ ಕೂಡ ನಿವೇಶನ ಹಂಚಿಕೆಯಾಗಿದೆ. ಇವರಿಗೆಲ್ಲರಿಗೂ ಬದಲಿ ನಿವೇಶನ ಹಂಚಿಕೆಯಾಗಿದೆ. ತನಿಖಾ ಆಯೋಗದ ಮುಂದೆ ಅಕ್ರಮಾನ ಸಕ್ರಮಾನ ಅನ್ನೋದು ತಿಳಿಯುತ್ತೆ ಅಂತ ಸಚಿವ ಭೈರತಿ ಸುರೇಶ್ ಕೂಡ ಹೇಳಿದ್ದಾರೆ. ಸೊ ಬಿಜೆಪಿಯ ಆರೋಪಕ್ಕೆ ಕಾಂಗ್ರೆಸ್ ಕೂಡ ಪ್ರತ್ಯುತ್ತರವನ್ನ ಕೊಡ್ತಾ ಇದೆ. ಜೊತೆಗೆ ಡಿ ಕೆ ಶಿವಕುಮಾರ್ ಒಂದ್ ಸಲ ತೀರ್ಮಾನ ಮಾಡಿದ್ರೆ ಹಿಂದೆ ಸರಿಯೋ ಮಾತೇ ಇಲ್ಲ, ಸವಾಲು ಕೂಡ ಹಾಕಿದ್ದಾರೆ. ಪಾದಯಾತ್ರೆಯ ಒಂದೊಂದು ದಿನವೂ ಬಿಜೆಪಿಯ ಭ್ರಷ್ಟಾಚಾರ ಅಕ್ರಮಗಳು ಬಯಲಾಗ್ತಾವೆ ಅಂತ ಹೇಳಿರೋದ್ರಿಂದ ಡಿಕೆಶಿ ಹೆಜ್ಜೆ ನಿಜಕ್ಕೂ ಕುತೂಹಲಕ್ಕೆ ಕಾರಣ ಆಗಿದೆ. ಹಾಗೆ ವಿಜಯೇಂದ್ರ ಅವರ ಹಗರಣಗಳನ್ನ ನಾವು ಸದ್ಯದಲ್ಲೇ ಬಹಿರಂಗಪಡಿಸ್ತೀವಿ. ಅವರ ಹಗರಣಗಳ ಬಗ್ಗೆ ಬಿಜೆಪಿ ಪಕ್ಷಕ್ಕೂ ಗೊತ್ತಿದೆ. ಅಂತಾರಾಷ್ಟ್ರೀಯ ಮಟ್ಟದಿಂದ ಹಣ ವರ್ಗಾವಣೆಯಾಗಿರೋದು ಅವರ ತಂದೆ ಮುಖ್ಯಮಂತ್ರಿಯಾಗಿದ್ದಾಗ. ಸೊ ಆ ಸಂದರ್ಭದಲ್ಲಿ ಏನೇನೆಲ್ಲ ಮಾಡಿದ್ದಾರೆ ಅನ್ನೋದು ಗೊತ್ತಿದೆ. ಅವರ ತಂದೆ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ದು ಯಾಕೆ ಅನ್ನೋದು ಕೂಡ ಗೊತ್ತಿದೆ. ವಿಜಯೇಂದ್ರ ಪ್ರಾಮಾಣಿಕರಲ್ಲ, ಹೀಗಾಗಿ ಅವರು ಈ ವಿಚಾರದಲ್ಲಿ ಮಾತನಾಡೋ ನೈತಿಕತೆಯನ್ನ ಇಟ್ಕೊಂಡಿಲ್ಲ ಅಂತ ಕೂಡ ಹೇಳಿದ್ದಾರೆ. ಅಂದ್ರೆ ವಿಜಯೇಂದ್ರ ಅವರ ಹಗರಣಗಳನ್ನ ಕೂಡ ನಾವು ಸದ್ಯದಲ್ಲೇ ಬಹಿರಂಗ ಪಡಿಸ್ತೀವಿ ಅನ್ನೋ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಿಜೆಪಿ ಅಧಿಕಾರದ ಅವಧಿಯಲ್ಲಿ ಏನೆಲ್ಲ ಮಾಡಿತ್ತು ಅನ್ನೋ ಭ್ರಷ್ಟಾಚಾರವನ್ನ ಒಂದೊಂದು ದಿನವೇ ಬಯಲಿಗೆಳಿತೀವಿ ಅಂತ ಹೇಳಿರೋದ್ರಿಂದ ಈಗ ಹುಮ್ಮಸ್ಸಿನಿಂದ ಸರ್ಕಾರದ ವಿರುದ್ಧ ತೊಡೆತಟ್ಟಿ ನಿಂತಿರುವಂತಹ ಬಿಜೆಪಿ ಜೆಡಿಎಸ್ ನಾಯಕರಿಗೆ ನಿಜಕ್ಕೂ ನಡುಕ ಶುರುವಾಗಿದೆ. ಪಾದಯಾತ್ರೆಯನ್ನ ಶುರು ಮಾಡೋದ್ರ ಬಗ್ಗೆ ರೂಟ್ ಮ್ಯಾಪ್ ಎಲ್ಲವೂ ಕೂಡ ರೆಡಿಯಾಗಿದೆ. ಸೊ ಪಾದಯಾತ್ರೆಯನ್ನ ಮಾಡೇ ತೀರ್ತಾರೆ. ಆದ್ರೆ ಪಾದಯಾತ್ರೆಯ ಸಂದರ್ಭದಲ್ಲಿ, ಪಾದಯಾತ್ರೆಯ ನಂತರ ಬಿಜೆಪಿ ನಾಯಕರ ವಿಷಯದಲ್ಲಿ ಸರ್ಕಾರ ಯಾವ ತೀರ್ಮಾನವನ್ನ ತೆಗೆದುಕೊಳ್ಳಬಹುದು? ನಿಜಕ್ಕೂ ಅಂತಹ ಭ್ರಷ್ಟಾಚಾರ ನಡೆದಿದ್ರೆ ಅದು ರಿವೀಲ್ ಆಗುತ್ತಾ? ಇದು ಬಿಜೆಪಿ ನಾಯಕರ ಕೊರಳಿಗೆ ಉರುಳಾಗೋ ಸಾಧ್ಯತೆ ಏನಾದ್ರೂ ಕಾಣಿಸುತ್ತಾ? ಸದ್ಯದಲ್ಲೇ ಗೊತ್ತಾಗುತ್ತೆ.